Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತಿನ ನನ್ನ ಕ್ಲೌಡ್ ಕಿಚನ್ನಲ್ಲಿ ಒಬ್ಬರು ಪ್ರೆಗ್ನೆಂಟ್ ಲೇಡಿ ಇದ್ದಾರೆ. ಅವರು ನನಗೆ ಭಾಳ ವರ್ಷದಿಂದ ಪರಿಚಯ, ನನ್ನ ರೆಗ್ಯುಲರ್ ಕಸ್ಟಮರ್ ಕೂಡ ಹೌದು ಅವರು. ಅವರು ಇವತ್ತು ನನಗೆ ಹೇಗೆ ದಮ್ ಬಿರಿಯಾನಿ ಮಾಡಿಕೊಡಿ ರೇಖಾ ಅಂತ ಕೇಳಿದರು. ಅವರು ಬೆಂಗಾಲಿ ಆಗಿರೋದ್ರಿಂದ ನಾನಿವತ್ತು ಮೊಟ್ಟೆ ದಮ್ ಬಿರಿಯಾನಿಗೆ ಆಲೂಗಡ್ಡೆನೂ ಬಳಸ್ತಾ ಇದ್ದೀನಿ. ಯಾಕೆಂದರೆ ಅವರು ಬೆಂಗಾಲಿ ಜನ ಇದೇ ರೀತಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿಗೂ ಕೂಡ ಆಲೂಗಡ್ಡೆನ ಬಳಸ್ತಾರೆ. ಹಂಗಾಗಿ ನಾನಿವತ್ತು ಆಲೂಗಡ್ಡೆನ ಆಲೂಗಡ್ಡೆ ಮತ್ತು ಮೊಟ್ಟೆ ಎರಡನ್ನೂ ಬೇಯಿಸ್ಕೊಂಡು ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಮ್ಯಾರಿನೇಟ್ ಮಾಡಲಿಕ್ಕೆ ಎರಡು ಟೀ ಸ್ಪೂನ್ ಆಗೋಷ್ಟು ಮೊಸರು, ಅದಾದಮೇಲೆ ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಟೀ ಸ್ಪೂನ್ ಆಗೋಷ್ಟು ಹಚ್ಕಾರದ ಪುಡಿ, ಒಂದು ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ, ಇದಿಷ್ಟನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊತೀನಿ. ಭಾಳ ರುಚಿಯಾಗಿ ಬರುತ್ತೆ. ಮೊಸರು ಹಾಕಿ ಮ್ಯಾರಿನೇಟ್ ಮಾಡೋದ್ರಿಂದ ಒಂದು ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ, ಅನ್ನಕ್ಕೆ ಎಲ್ಲ ಮಿಕ್ಸ್ ಆಗುತ್ತೆ. ಇಲ್ಲ ಅಂದರೆ ಮೊಸರು ಹಾಕಲಿಲ್ಲ ಅಂದರೆ ಅದು ಗ್ರೇವಿ ಅಷ್ಟು ಚೆನ್ನಾಗಿ ಬರಲ್ಲ. ಮೊಸರು ಇದು ಅನ್ನ ಎಲ್ಲ ಪೂರ ಬಿಡಿ ಬಿಡಿಯಾಗಿರುತ್ತೆ, ಅಂದರೆ ವೈಟ್ ವೈಟ್ ಥರ ಇರುತ್ತೆ, ಅಷ್ಟು ಚೆನ್ನಾಗಾಗಲ್ಲ, ಬರೀ ಸಪ್ಪೆ ಸಪ್ಪೆ ಅನ್ನ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೊಸರು ಹಾಕಿ ಮ್ಯಾರಿನೇಟ್ ಮಾಡಿ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಆಲೂಗಡ್ಡೆನೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ, ಮೊಟ್ಟೆನೂ ಕೂಡ ಬೇಯಿಸಿ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ ನಾನು. ನಾನು ಚಿಕನ್ ದಮ್ ಬಿರಿಯಾನಿ ಮತ್ತು ಮೊಟ್ಟೆ ಬಿರಿಯಾನಿ ಎಲ್ಲ ನಾನು ಆಲ್ರೆಡಿ ನನ್ನ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ. ಯಾರೆಲ್ಲ ನೋಡಿಲ್ಲ ಒಂದು ಸಲ ಚೆಕ್ಔಟ್ ಮಾಡಿ. ಭಾಳ ರುಚಿಯಾಗಿ ಬಂದಿತ್ತು, ಅವ್ರಿಗಂತೂ ಭಾಳ ಇಷ್ಟ ಆಯಿತು. ಅವರು ಇದು ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ಇರೋದು, ಮೊದಲನೇ ಮಗು ಇರುವಾಗಲೂ ಅಷ್ಟೇ ಇದೇ ರೀತಿ ಇದೇ ಮಡಿಕೆಯಲ್ಲಿ ಇದೇ ಮಣ್ಣಿನ ಪಾತ್ರೆಯಲ್ಲಿ ನಾನು ಚಿಕನ್ ಬಿರಿಯಾನಿ ಮಾಡಿ ಕೊಟ್ಟಿದ್ದೆ. ಲಾಸ್ಟ್ ಶನಿವಾರ ಕೂಡ ಅವರು ಚಿಕನ್ ಬಿರಿಯಾನಿನ ಮಾಡಿಸಿದ್ರು. ಹಂಗಾಗಿ ಇವತ್ತು ಮೊಟ್ಟೆ ಬಿರಿಯಾನಿನ ಮಾಡಿಸ್ತಾ ಇದ್ದಾರೆ. ಅವ್ರಿಗಂತೂ ಭಾಳ ಇಷ್ಟ ಆಯಿತು. ಈಗ ಊರಿಗೆ ಹೋಗ್ತಾ ಇದ್ದಾರೆ ಅವರು ಕಲ್ಕತ್ತಾಗೆ ಡೆಲಿವರಿಗೋಸ್ಕರ. ಅದು ಅದಕ್ಕೋಸ್ಕರ ನನ್ನ ಹತ್ರ ಇದೆಲ್ಲ ಮಾಡಿಸ್ತಾ ಇದ್ದಾರೆ, ಮೋಮೋಸ್ ಮಾಡಿಸೋದು, ಬರ್ಗರ್ ಮಾಡಿಸೋದು, ಇದೆಲ್ಲ. ಪಾಪ ಭಾಳ ಖುಷಿ ಆಯಿತು. ಈಗ ಒಂದು ಹದಿನೈದು ದಿನದಿಂದ ಕಂಟಿನ್ಯೂಸ್ ಅವ್ರ ಆರ್ಡ್ರ್ ಇದ್ದೇ ಇರುತ್ತೆ ನನಗೆ, ಎವ್ರಿ ಡೇ ಇದ್ದೇ ಇರುತ್ತೆ. ಭಾಳ ಖುಷಿ ಆಗುತ್ತೆ ಈ ಥರ ಇಷ್ಟಪಟ್ಟು ಮಾಡಿಸ್ತಾರಲ್ವ ಅಡುಗೆನ ಹೇಳಿ. ಒಂದಿನ ಮುಂಚೆನೇ ಆರ್ಡ್ರ್ ಕೊಡ್ತಾರೆ ನನಗವರು. ಅವ್ರು ಇರೋ ತನಕ ನಂಗೆ ಸ್ವಲ್ಪನೂ ಬೇಜಾರಿರಲಿಲ್ಲ. ಎಷ್ಟು ಜನಕ್ಕೆ ಅವರೇ ರೆಕಮೆಂಡ್ ಮಾಡ್ತಾಯಿದ್ರು ನನ್ನ ಹತ್ರ ಫುಡ್ ತೊಗೊಳ್ಳೋದಕ್ಕೆ. ಪಾಪ ಅವ್ರು ಇವಾಗ ಊರಿಗೆ ಹೋಗ್ತಾಯಿದ್ದಾರೆ. ಪರವಾಗಿಲ್ಲ ರೇಖಾ, ನಾನು ಅಲ್ಲಿದ್ದರೂ ಕೂಡ ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಹೇಳ್ತೀನಿ ಅಂತ ಅಂದರು. ಭಾಳ ಚೆನ್ನಾಗಿ ಸಪೋರ್ಟ್ ಮಾಡಿದರು ಅವರು. ದೇವ್ರವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅದಕ್ಕೆ ನಾನು ಕೂಡ ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಅವ್ರು ಹೇಳಿದರು ಮಣ್ಣಿನ ಪಾತ್ರೆಯಿಂದ ಟ್ರಾನ್ಸ್ಫರ್ ಮಾಡಬೇಡಿ ಬೇರೆ ಬಾಕ್ಸ್ಗಳಿಗೆ, ಹಾಗೆ ಕೊಡಿ, ನಾನು ನಿಮಗೆ ಆ ಪಾತ್ರೆನ ವಾಪಸ್ ಕಳಿಸ್ತೀನಿ ಅಂತ. ಲಾಸ್ಟ್ ಟೈಮು ಇದೇ ರೀತಿ ಕೊಟ್ಟಿದ್ದೆ ನಾನು. ನಾನು ಹಿಟ್ಟೇನು ಹಾಕಿ ಇದನ್ನು ದಮ್ ಹಾಕಲ್ಲ. ಲಾಸ್ಟ್ ಟೈಮ್ ಚಪಾತಿಯ ಹಿಟ್ಟಲ್ಲಿ ನಾನು ದಮ್ ಹಾಕಿದ್ದೆ ಸುತ್ತ, ಆದರೆ ಅದು ತುಂಬ ಹಿಡ್ಕೊಂಬಿಟ್ಟಿತ್ತು, ತೊಳೆಯೋದು ಕಷ್ಟ ಆಗುತ್ತೆ ಪಾತ್ರೆನ. ಹಂಗಾಗಿ ನಾನು ಫಾಯಿಲ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ.
ಈ ರೀತಿ ಫೋಲ್ಡ್ ಮಾಡ್ತೀನಿ ಅಷ್ಟೇ. ಚೆನ್ನಾಗಿ ಫ್ಲೇವರೆಲ್ಲ ಬಿರಿಯಾನಿಗೆ ಇಳ್ಕೊಳ್ಳುತ್ತೆ ಚೆನ್ನಾಗಿ ಈ ಥರ. ಇದ್ರ ಲಿಟ್ಟೇನಿದೆ, ಇದ್ರ ಮುಚ್ಚಳ ಅದನ್ನೇ ಮುಚ್ತೀನಿ, ಬೇರೆ ಏನು ವೆಯ್ಟ್ ಇಡೋದಿಲ್ಲ. ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ತುಂಬ ಏನು ವೆಯ್ಟ್ ಇಡೋದಕ್ಕಾಗಲ್ಲ. ನೋಡಿ, ಸಾಕು ಇಷ್ಟೇ. ಇದ್ರ ಜೊತೆ ನನಗೆ ಪನ್ನೀರ್ ಬಿರಿಯಾನಿ ಕೂಡ ಆರ್ಡ್ರ್ ಬಂದಿತ್ತು ಝೊಮ್ಯಾಟೊದಲ್ಲಿ, ಅದನ್ನು ಕೂಡ ಕಂಪ್ಲೀಟ್ ಮಾಡಿದೆ. ಅದೆಲ್ಲ ಆದಮೇಲೆ ಆನ್ ಆಫ್ಲೈನ್ ಆರ್ಡ್ರು ಇವತ್ತು ನನಗೆ ತುಂಬಾ ಇದೆ. ಇನ್ನೊಂದು ವಾರ ನಾನು ಆಫ್ಲೈನ್ ಆರ್ಡ್ರ್ ಕಡೆಯೇ ಸ್ವಲ್ಪ ಗಮನ ಹರಿಸ್ತಾ ಇದ್ದೀನಿ, ಯಾಕೆಂದರೆ ತುಂಬ ಆರ್ಡ್ರ್ ಇದೆ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.